ಶ್ರೀ ಪಿರಿಯಾಪಟ್ಟಣದಮ್ಮ ಮಸಣಿಕಮ್ಮ ದೇವಸ್ಥಾನ, ಬೆಂಗಳೂರು ಅಂದ್ರಳ್ಳಿ ಮುಖ್ಯ ರಸ್ತೆಯಲ್ಲಿ ನೆಲೆಯಾಗಿರುವ ಶ್ರೀ ಪಿರಿಯಾಪಟ್ಟಣದಮ್ಮ ಮಸಣಿಕಮ್ಮ ದೇವಸ್ಥಾನ. ಅಮ್ಮನವರು ನಂಬಿ ಬಂದಂತಹ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸುತ್ತಾ ಈ ಸ್ಥಳದಲ್ಲಿ ನೆಲೆಯಾಗಿದ್ದಾರೆ. ಮತ್ತು ಅಮ್ಮನವರು ವಿಶೇಷವಾಗಿ ಹೂ ಪ್ರಸಾದದ ಮುಖಾಂತರ ನಂಬಿ ಬಂದಂತಹ ಭಕ್ತಾದಿಗಳ ಕಷ್ಟಗಳನ್ನು ಬಗೆಹರಿಸುತ್ತಾ ಈ ಕ್ಷೇತ್ರದಲ್ಲಿ ನೆಲೆಯಾಗಿದ್ದಾರೆ. ಅಮ್ಮನವರಿಗೆ ವಿಶೇಷವಾಗಿ ಮಡ್ಲಕ್ಕಿ ಸೇವೆ ಮತ್ತು ವಿಶೇಷವಾಗಿ ಆರತಿ ಸೇವೆ ಮಾಡುತ್ತೇನೆ ಎಂದು ಅಮ್ಮನವರಲ್ಲಿ ಸಂಕಲ್ಪವನ್ನು ಒಡ್ಡಿದರೆ ಸಾಕು, ಶ್ರೀ ಮಸಣಿಕಮ್ಮ ಪಿರಿಯಾಪಟ್ಟಣದಮ್ಮನವರು ಅವರ ಇಷ್ಟಾರ್ಥಗಳನ್ನು ಪೂರೈಸುತ್ತಾ.